ಭಲೇ ನಂಬಿಗಸ್ತನಂತೇಳಿ ದೇವರು ನಮ್ಮನ್ನು ನೋಡಿ ಅನ್ನಬೇಕು. ಆ ರೀತಿಯಾಗಿ ನಾವು ಜೀವಿಸುವಂಥವ್ರಾಗಿರುವು. ಯೇಸುಸ್ವಾಮಿ ಸ್ಮುರ್ನಾನ ಸಂಘಕ್ಕೆ ಒಂದು ಮಾತು ಹೇಳ್ತಾನೆ ನೋಡ್ರಿ. ಪ್ರಕಟಣೆ ಗ್ರಂಥವು ಎರಡನೇ ಅಧ್ಯಾಯ ಹತ್ತನೇ ವಚನದಲ್ಲಿ, ಮತ್ತು ಹತ್ತು ದಿವಸಗಳ ತನಕ ನಿಮಗೆ ಸಂಕಟವಿರುವುದು, ನೀನು ಸಹಿಸಬೇಕಾದರೂ ನಂಬಿಗಸ್ತನಾಗಿರು, ನಾನು ನಿನಗೆ ಜೀವವೆಂಬ ಜಯಮಾಲೆಯನ್ನು ಕೊಡುವೆನು. ನಿಮಗೆ ಸಂಕಟಗಳು ಬರ್ತಾವ, ನಿಂದೆಗಳು ಬರ್ತಾವೆ, ಅವಮಾನಗಳು ಬರ್ತಾವೆ, ಆದ್ರೆ ನೀನು ಕೊನೆವರೆಗೂ ನಂಬಿಗಸ್ತನಾಗಿರು, ಜೀವವುಳ್ಳ ಜಯಮಾಲೆಯನ್ನು ನಾನು ನಿನಗೆ ಕೊಡ್ತೀನಿ ಅಂತ ಹೇಳ್ತಾನೆ ದೇವರು. ಕಷ್ಟಗಳು ಬರೋದಿಲ್ಲ ಅಂತ ಹೇಳ್ತಿಲ್ಲ, ಶ್ರಮಗಳು ಬರೋದಿಲ್ಲ ಅಂತ ಹೇಳ್ತಿಲ್ಲ. ಇವೆಲ್ಲವೂ ಕ್ರೈಸ್ತವ ಜೀವಿತದಲ್ಲಿ ಇದು ಸಹಜ. ಯಾಕಂದ್ರೆ ಯೇಸುಸ್ವಾಮಿಯವರು ಒಂದು ಮಾತು ಹೇಳ್ತಾರೆ, ನೀನು ನನ್ನನ್ನು ಹಿಂಬಾಲಿಸ್ಬೇಕಂದ್ರೆ ನಿನ್ನನ್ನು ನೀನು ಉಪೇಕ್ಷಿಸಿಕೊಂಡು ನನ್ನ ಶಿಲುಬೆನೆತ್ಕೊಂಡು ನನ್ನನ್ನು ನೀನು ಹಿಂಬಾಲಿಸು. ಶಿಲುಬೆ ಅಂದ್ರೇನೆ ಶ್ರಮ, ಕಷ್ಟಗಳು, ಇವೆಲ್ಲ ನಮ್ಮ ಜೀವಿತದಲ್ಲಿ ಸಹಜ. ಆದ್ರೆ ಈ ಕಷ್ಟದಲ್ಲಿ ಕೂಡ, ಈ ಶ್ರಮ ಮಧ್ಯದಲ್ಲಿ ಕೂಡ ದೇವರು ನಮ್ಮೊಂದಿಗಿರ್ತಾನೆ. ಆಮೇನ್, ಹಾಲೆಲೂಯಾ. ಆತನು ನಮ್ಮನ್ನು ಬಲಪಡಿಸ್ತಾನೆ, ಆತ ನಮ್ಮ ಕೈ ಹಿಡಿದು ನಡೆಸ್ತಾನೆ. ಈ ಶ್ರಮಗಳು, ಈ ಕಷ್ಟಗಳು ಬರ್ತವೆ, ಆದ್ರೆ ನೀನು ಕೊನೆಯವರೆಗೂ ನಂಬಿಗಸ್ತನಾಗಿರು, ನನ್ನ ಸನ್ನಿಧಿನಲ್ಲಿ ನಂಬಿಗಸ್ತನಾಗಿ ಜೀವಿಸು, ನಾನು ನಿನಗೆ ಜೀವವುಳ್ಳ ಜಯಮಾಲೆಯನ್ನು ಕೊಡ್ತೀನಿ ಅಂತ ಹೇಳಿ ದೇವರು ಹೇಳ್ತಾ ಇದ್ದಾರೆ. ನಮಗೆ ಸಹಿಸುವಂತ ಶೋಧನೆ ಹೊರತು ಅದಕ್ಕಿಂತ ಜಾಸ್ತಿ ಬರೋದಿಲ್ಲ ಅಂತ ಕೂಡ ವಾಕ್ಯ ಹೇಳತ್ತದೆ. ದೇವ್ರ ಶೋಧನೆ ಕಲಿಸಿದ್ರೆ ಕೂಡ, ಅಂದ್ರೆ ದೇವರೇ ಶೋಧಿಸ್ತಾನಂತಲ್ಲ, ಶೋಧಕನು ಶೋಧಿಸ್ತಾನ, ಆದ್ರೆ ದೇವರ ಅನುಮತಿ ಇಲ್ದಂಗ ನಮಗ್ ಶೋಧನೆ ಬರೋದಿಲ್ಲ. ಹೌದಲ್ಲ? ಈಗ ಯೋಬುಗ ಶೋಧನೆ ಬರ್ಬೇಕಂದ್ರೆ ಅವನೋಗೆಲ್ಲ ಪರ್ಮಿಷನ್ ತಗೊಂಡ್ಬಂದಿದಾನ ಇಲ್ಲ? ಹಂಗ ನಮ್ ಜೀವಿತದಲ್ಲಿ ಕೂಡ ಒಂದು ಶೋಧನೆ ದೇವ್ರಿಗೆ ಗೊತ್ತಿಲ್ದಂಗೆ ಬರೋದಿಲ್ಲ. ಆದ್ರೆ ಅದಕ್ಕದು ಉನ್ನತವಾದ ಕಾರಣ ಇರ್ತತೆ, ಉನ್ನತವಾದ ಆಶೀರ್ವಾದ ಇರ್ತತೆ. ಅದು ದೇವರ ಆಲೋಚನೆ. ಅದು ನಮ್ಮ ಜೀವಿತದಲ್ಲಿ ದೇವ್ರು ಕಲಿಸಿದಾನ ಅಂದ್ರೆ ಅಲ್ಲಿ ನಮ್ಗೇನೋ ಪಾಠ ಕಲಿಸ್ಬೇಕು ಅನ್ಕೊಂತಿದಾನ, ನಮ್ಮನ್ನ ಆಶೀರ್ವದಿಸ್ಬೇಕು ಅನ್ಕೊಂತಿದಾನ. ಯೋಬನಂಗೆ ಎರಡರಷ್ಟು ಆಶೀರ್ವದಿಸನು, ನಮ್ಮನ್ನು ಕೂಡ ಆ ರೀತಿ ಎರಡರಷ್ಟು ಆಶೀರ್ವದಿಸ್ಬೇಕಂತೇಳಿ ದೇವ್ರ ಉದ್ದೇಶ ಇರ್ತದೆ. ಆದ್ರೆ ನಾವ್ ಏನ್ ಮಾಡ್ಬೇಕು? ಯೋಬ ಹೆಂಗ ನಂಬಿಗಸ್ತನಾಗಿ ದೇವ್ರ ಸನ್ನಿಧಿಯಲ್ಲಿ ಜೀವಿಸಿದನೋ ಅದೇ ರೀತಿಯಲ್ಲಿ ನಾವು ಕೂಡ ನಂಬಿಗಸ್ತರಾಗಿ ಆತನ ಹಸ್ತದ ಕೆಳಗೆ, ಆತನ ಪಾದದ ಕೆಳಗೆ ನಾವು ಜೀವಿಸೋದಾದ್ರೆ ಖಚಿತವಾಗಿ ದೇವರು ಎರಡರಷ್ಟು ಆಶೀರ್ವದಿಸ್ತಾನೆ. ಆ ಆಶೀರ್ವಾದ ಸಲುವಾಗಿ ಈ ಶ್ರಮಗಳು ನಮಗೆ. ನಾವೇನ್ ಅನ್ಕೊಂತೀವಿ ಅಂದ್ರೆ ಈ ಶ್ರಮಗಳು, ಈ ಕಷ್ಟಗಳು, ಈ ಬಾಧೆಗಳು ಈ ಯಾವಾಗ ತಿರ್ತಾವೋ, ಯಾವಾಗ ಹೋಗ್ತಾವೋ, ಇವೆಲ್ಲ ಹೋಗ್ತಾವ ಒಂದಿನ. ಹತ್ತು ದಿನಗಳು ಬರ್ತವೆ, ಆಮೇಲೆ ಅದು ಹೋಗ್ತಾವ ಅಂತ ಹೇಳ್ತಾರೆ. ಅಂದ್ರೆ ಹತ್ತು ದಿನ ಬಂದ್ರೆ ಒಂದ್ ದಿನ ಆಯ್ತು, ಎರಡು ದಿನ ಆಯ್ತು, ಮೂರ್ ದಿನ ಅಂದ್ರೆ ಹತ್ತು ದಿನ ಕೌಂಟ್ ಮಾಡ್ಕೊಂಡ್ ಕಾಯೋದಲ್ಲ. ಬೈಬಲ್ ಅಲ್ಲಿ ಹತ್ತು ದಿನ ಅಂದ್ರೆ ನೋಡ್ರಿ, ಈ ಯಾಕೋಬು ಕೂಡ ತನ್ನ ಮಾಮನ ಮನೆಗೆ ಅಲ್ಲಿ ಹೋಗಿದ್ದಾಗ ಅಲ್ಲಿ ಮಾಮನ ತಲೆ ಕೆಲಸ ಮಾಡ್ತಾನ. ಕೆಲಸ ಮಾಡಿದಾಗ ಅಲ್ಲಿ ಯಾಕೋಬ ಒಂದು ಮಾತು ಹೇಳ್ತಾನ, ನಾನು ಇಷ್ಟು ವರ್ಷ ಏನಾದ್ರೂ ಕೆಲಸ ಮಾಡಿದಿನಲ್ಲ, ನೀನು ಹತ್ತು ಸಾರಿ ನೀನು ನನ್ನ ಸಂಬಳವನ್ನು ಬದಲಾಯಿಸಿ ಅಂತ ಹೇಳ್ತಾನ. ಆದಿಕಾಂಡವು ಮೂವತ್ತೊಂದನೇ ಅಧ್ಯಾಯ ನಲವತ್ತೊಂದನೇ ವಚನ. ಇಪ್ಪತ್ತು ವರ್ಷ ನಿನ್ನ ಮನೆಯಲ್ಲಿ ಇದ್ದೆನು, ನಿನ್ನಿಬ್ಬರ ಹೆಣ್ಣು ಮಕ್ಕಳಿಗಾಗಿ ಹದಿನಾಲ್ಕು ವರ್ಷವೂ ನಿನ್ನ ಆಡು ಕುರಿಗಳಿಗಾಗಿ ಆರು ವರ್ಷವೂ ಸೇವೆ ಮಾಡಿದೆನು. ನೀನು ಹತ್ತು ಸಾರಿ ನನ್ನ ಸಂಬಳವನ್ನು ಬದಲಾಯಿಸಿದ್ದಿ. ಹತ್ತು ಸಾರಿ ಬದಲಾಯಿಸಿದನಂತ ಯಾಕೊಬ್ಬರು ಮಾಮ ಯಾಕೊಬ್ಬನ ಸಂಬಳನ. ಅಂದ್ರೆ ಇಲ್ಲಿ ಹತ್ತು ಸಾರಿ ಆದ್ರೆ ಹತ್ತು ಸಾರಿ ಬದಲಾಯಿಸಿದನಂತ ಅರ್ಥ ಅಲ್ಲ, ತುಂಬಾ ಸಾರಿ ಬದಲಾಯಿಸಿದನ. ಅಲ್ಲಿ ಹತ್ತು ಸಾರಿ ಅಂತೇಳಿ ಆ ಒಂದು ವರ್ಡ್ ಅಲ್ಲಿ ಉಪಯೋಗಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಯೋಬನ್ ಕೂಡ, ಯೋಬು ಕಷ್ಟದಲ್ಲಿದ್ದಾಗ, ಯೋಬು ಶ್ರಮ ಮಧ್ಯದಲ್ಲಿದ್ದಾಗ ತನ್ನ ಸ್ನೇಹಿತರು ಬಂದು ಯೋಬು ಹತ್ರ ವಾದ ಮಾಡ್ತಿರ್ತಾರ. ವಾದ ಮಾಡ್ತಿರುವಾಗ ಯೋಬು ಕೂಡ ಅಲ್ಲಿ ಒಂದು ಮಾತು ಹೇಳ್ತಾನ, ನೀವು ಹತ್ತು ಸಾರಿ ನನ್ನನ್ನು ಅವಮಾನ ಪಡಿಸುವುದೇಕೆ ಅಂತ ಹೇಳಿ ಹೇಳ್ತಾನ. ನೋಡ್ರಿ, ಯೋಬು ಗ್ರಂಥವು ಹತ್ತೊಂಬತ್ತನೇ ಅಧ್ಯಾಯ ಮೂರನೇ ವಚನ. ಈವರೆಗೆ ಹತ್ತು ಸಾರಿ ನನ್ನನ್ನು ಅವಮಾನಪಡಿಸಿ ನನಗೆ ಕೇಡು ಮಾಡುತ್ತಿರುವುದಕ್ಕೆ ನಿಮಗೆ ನಾಚಿಕೆ ಇಲ್ಲವಾ? ಹತ್ತು ಸಾರಿ ಅಂತ ಹೇಳ್ತಾನೆ. ಅಂದ್ರೆ ಇವ್ರು ಹತ್ತು ಸಾರಿನೇ ಕೌಂಟ್ ಮಾಡ್ಕೊಂಡು ಈತನ ಅವಮಾನ ಪಡಿಸ್ತಿಲ್ಲ, ತುಂಬಾ ಸಾರಿ ಅವಮಾನ ಪಡಿಸ್ತಾರೆ. ಯೋಬು ಏನ್ ಹೇಳಿದ್ರು ಕೂಡ ಅದಕ್ಕ ಆಪೋಸಿಟ್ ಆಗಿ ಇವರು ಯೋಬನ ಶೋಧಿಸ್ತಾನೆ ಅದಾರ, ಯೋಬಗೆ ಅವಮಾನ ಪಡಿಸ್ತಾನೆ ಅದಾರ, ಯೋಬನ ದುಃಖ ಪಡಿಸ್ತಾನೆ ಅದಾರ. ಅಂದ್ರೆ ಏನಂತ ಹೇಳ್ತಾನಂದ್ರೆ, ಕೆಲವು ಸಾರಿ ಸ್ವಲ್ಪ ಸಮಯ. ಅದೇ ರೀತಿಯಲ್ಲಿ ನಮ್ಮ ಜೀವಿತದಲ್ಲಿ ಕೂಡ ಅಲ್ಲಿ ಸ್ಮುರ್ನ ಸಂಘ ಏನಂತ ಹೇಳ್ತಾನಂದ್ರೆ, ಹತ್ತು ದಿನಗಳು ನಿಮಗೆ ಶ್ರಮ ಬರ್ತವೆ, ಅದನ್ನ ನೀವು ಸಹಿಸ್ಕೊಳ್ರಿ, ನಂಬಿಗಸ್ತರಾಗಿ ನನ್ನ ಸನ್ನಿಧಿನಲ್ಲಿ ನೀವು ಜೀವಿಸ್ರಿ. ಅಂದ್ರೆ ಸ್ವಲ್ಪ ಕಾಲ ನಿಮಗೆ ಶ್ರಮ ಬರ್ತವೆ, ಅದು ನಿಮ್ಮ ಮೇಲಿಗಾಗಿ, ಅದೆಲ್ಲ ನಮ್ಮ ಮೇಲಿಗಾಗಿ, ಅದು ನಮ್ಮ ಆಶೀರ್ವಾದಕ್ಕಾಗಿ, ಅದು ನಾವು ಮರಿಬಾರ್ದು. ದೇವ್ರ ಉನ್ನತವಾದ ಆಲೋಚನೆ ನಮ್ಮ ಮೇಲೆ ಇಟ್ಟಿರ್ತಾನ. ನಂಬಿಗಸ್ತರಾಗಿ ಆತನ ಮೇಲೆ ನಂಬಿಕೆ ಇಟ್ಟು ನಾವು ಪ್ರಯಾಣ ಮಾಡಬೇಕು. ದೇವಾ, ನಿನಗೆ ಗೊತ್ತಿಲ್ಲದೆ ಅಂತೂ ನನ್ನ ಜೀವಿತದಲ್ಲಿ ಈ ಕಷ್ಟಗಳಾಗ್ಲಿ ಶ್ರಮಗಳಾಗ್ಲಿ ಬಂದಿಲ್ಲ, ಯಾಕಂದ್ರೆ ನಿನಗೆಲ್ಲ ಗೊತ್ತು, ನೀನೆಲ್ಲ ನೋಡುವಾತನು. ಹಾಗಾದ್ರೆ ಏನಂತ ಹೇಳ್ತಲ್ಲ, ನೀನು ನೋಡುವಾತನು ಅಂತ ಹೇಳ್ತಾನೆ. ಮತ್ತು ದೇವ್ರಿಗೆ ಎಲ್ಲ ಗೊತ್ತು. ಆದ್ರೆ ನಾವೇನ್ ಮಾಡ್ಬೇಕಂದ್ರೆ ನಂಬಿಗಸ್ತರಾಗಿ ನಾವು ಆತನ ವಾಕ್ಯಾನುಸಾರವಾಗಿ, ತನ್ನ ವಾಕ್ಯಕ್ಕೆ ವಿಧೇಯರಾಗಿ, ತನ್ನ ఏ ರೀತಿಯಾಗಿ ನಡ್ಕೋ ಅಂತ ಹೇಳಿದಾನ ಆ ರೀತಿಯಾಗಿ ನಾವು ನಡ್ಕೊಳ್ಳುವಂಥವ್ರಾಗಿರ್ಬೇಕು, ನಂಬಿಗಸ್ತರಾಗಿ ಜೀವಿಸುವಂಥವ್ರಾಗಿರ್ಬೇಕು. ದೇವ್ರು ನಮ್ಮನ್ನು ನೋಡಿ ಭಲೆ ನಂಬಿಗಸ್ತನಂತೇಳಿ ಅನ್ಬೇಕು. ಆ ರೀತಿ ನಾವು ಜೀವಿಸೋದಾದ್ರೆ ಆ ಶ್ರಮಗಳು ಬಂದು ಹೋಗ್ಬಿಡ್ತಾವ್ರಿ. ಆದ್ರೆ ದೇವ್ರು ಎಷ್ಟು ಆಶೀರ್ವದಿಸ್ತಾನಂದ್ರೆ ನಮ್ಮನ್ನೊಂದೇ ಆಶೀರ್ವದಿಸೋದಲ್ಲ, ಅನೇಕರಿಗೆ ಆಶೀರ್ವಾದಕರವಾಗಿ ದೇವ್ರು ನಮ್ಮನ್ನು ಮಾಡ್ತಾನೆ. ಆಮೇನ್.